ಗೌತಮಿ ಅವರು ಆಡಿಸಿದ ಹಾಗೆ ಆಡೋ ಕೈಗೊಂಬೆ ಮಂಜು. ನೀವು ಮೆಚ್ಚಿ ಗೌತಮಿನ.
ಅಲ್ಲಣ್ಣ, ನಾನು ಏನು ಮೆಚ್ಚಿಸ್ದೆ.
ಅಲ್ಲ ಪಲ್ಲ ಬೇಡ.
Hello friends, welcome back to A V Kannadiga channels. ಹೌದು ಫ್ರೆಂಡ್ಸ್, ನಮ್ಮ ಕಿಚ್ಚ ಸುದೀಪ್ ಅವರು ಉಗ್ರಂ ಮಂಜು ಅವರಿಗೆ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಇದು ಹೇಳಬೇಕು ಅಂದರೆ ವಾರ್ನಿಂಗ ಇಲ್ಲ ಎಚ್ಚರಿಕೆನ ಇಲ್ಲ ಅವರಿಗೆ ಒಂದು ಕಿವಿ ಮಾತ, ಅದನ್ನು ನಾವು ಎಪಿಸೋಡಿನಲ್ಲೇ ನೋಡಬೇಕು. ಎಸ್ ಆರ್ ನೋ ರೌಂಡಲ್ಲಿ ಸುದೀಪ್ ಅವರು ಎಲ್ಲರಿಗೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಗೌತಮಿಯವರ ತಾಳಕ್ಕೆ ಮಂಜು ಅವರು ಕುಣಿತಾ ಇದ್ದಾರೆ ಅಂತ. ಇದರಲ್ಲಿ ನಾಲ್ಕು ಜನ ಮಾತ್ರ ಹೌದು ಅಂತ ಹೇಳ್ತಾರೆ. ಒಂದು ಶೋಭಾ ಅವರು, ಇನ್ನೊಂದು ಚೈತ್ರ ಕುಂದಾಪುರ ಅವರು, ಮತ್ತು ಮೋಕ್ಷಿತಾ ಅವರು, ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅವರು. ಎಲ್ಲರದು ಅವರವ್ರದ್ದೇ ಆದ ರೀಸನ್ ಕೊಡ್ತಾರೆ. ಅದಾದ ಮೇಲೆ ಇಲ್ಲಿ ಯಾರನ್ನ ಮೆಚ್ಚಿಸ್ಬೇಕು ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಕ್ವಶನ್ನ ಕೇಳ್ತಾರೆ. ಎಲ್ಲರೂ ಕೂಡ ಯಾರನ್ನೂ ಇಲ್ಲ, ಯಾರನ್ನೂ ಇಲ್ಲ, ಯಾರೂ ಇಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ಮಂಜು ಅವರು ಮಾತ್ರ ಗೌತಮಿ ಅವ್ರನ್ನ ಮೆಚ್ಚಿಸೋದಕ್ಕೆ ನಾನು ಆಡ್ತಾ ಇದ್ದೀನಿ ಅನ್ನೋ ರೇಂಜಲ್ಲಿ ಹೌದು ಅಂತ ಆನ್ಸರ್ ಹೇಳ್ತಾರೆ. ಸುದೀಪ್ ಅವ್ರು ಕೇಳೋದು ಒಂದೇ ಪ್ರಶ್ನೆ, ಇಲ್ಲಿ ಯಾರನ್ನ ಮೆಚ್ಚೋದಕ್ಕೆ ಆಡ್ತಾ ಇದ್ದೀರಾ ಅಂತ. ಉಗ್ರಂ ಮಂಜು ಅವರು ಡೈರೆಕ್ಟಾಗಿಯೇ ಹೇಳ್ತಾರೆ ಗೌತಮಿಯವ್ರನ್ನ ಅಂತ. ಬಟ್ ಇಲ್ಲಿ ಅವರು ಯಾಕೆ ಆ ಆನ್ಸರ್ನ ಹೇಳಿದ್ರು ಅನ್ನೋದನ್ನು ನಾವು ಎಪಿಸೋಡಿನಲ್ಲೇ ನೋಡಬೇಕು. ಆದರೆ ಕಿಚ್ಚ ಸುದೀಪ್ ಅವರು ಎದಕ್ಕೆ ಹೇಳ್ತಾರೆ, ಮಾಡಿ ಮಾಡಿ ಅವ್ರನ್ನ ಮೆಚ್ಚೋದಕ್ಕೆ ಆಡಿ ಅಂತ ಹೇಳ್ತಾರೆ. ಸೊ ಇದರ ವಿವರ ಮತ್ತು ಸಾರಾಂಶನ ನಾವು ಎಪಿಸೋಡ್ ನೋಡಿದಾಗೇ ಗೊತ್ತಾಗೋದು. ಬಟ್ ಆದರೆ ಇಲ್ಲಿ ಉಗ್ರಂ ಮಂಜು ಅವರು ಯಾಕೆ ಗೌತಮಿಯವ್ರನ್ನ ಮೆಚ್ಚೋದಕ್ಕೆ ಆಡ್ತಾ ಇದ್ದಾರೆ ಅನ್ನೋದು ಕ್ಲಾರಿಟಿ ಇಲ್ಲ. ಸೊ ಅದನ್ನು ನಾವು ಎಪಿಸೋಡಲ್ಲಿ ನೋಡಿದಾಗೆ ಗೊತ್ತಾಗುತ್ತೆ. ಸೊ ಇದರ ಅನಿಸಿಕೆ ಮತ್ತು ಅಭಿಪ್ರಾಯಗಳ ಬಗ್ಗೆ ನಿಮಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you friends.